ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತು ಭಾನುವಾರ ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನಾವು ಸಿಂಸ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಇವತ್ತು ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತೇಳಿ. ಸೊ ಹಾಗಾಗಿ ಇವಾಗ ಇಲ್ಲೇ ಮನೆಯಲ್ಲೇ ಸ್ವಲ್ಪ ಖಾರ ಎಲ್ಲ ರುಬ್ಕೋಬೇಕಾಗಿತ್ತು. ಹಾಗಾಗಿ ಇವಾಗ ನಮ್ಮ ಅಕ್ಕ ಇವಾಗ ಎಲ್ಲ preparation ಮಾಡ್ಕೊಳ್ತಾ ಇದ್ದಾಳೆ. ಅಂದರೆ ನಾವು ಮನೆಯಲ್ಲೇ ಈ ರೀತಿ ಖಾರ ಎಲ್ಲ ಮಸಾಲೆ ಎಲ್ಲ ಆಡಿಸಿ ಎತ್ಕೊಂಡು ಹೋಗೋಣ ಅಂತೇಳಿ ಇವಾಗ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ಅಷ್ಟೊಂದು ಅನುಕೂಲ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಮನೆಯಲ್ಲೇ ಮಾಡ್ಕೊಂಡು ಹೋಗೋಣ ಅಂತೇಳಿ ಇವಾಗ ಮಾಡ್ಕೊತಾ ಇದ್ದೀವಿ. ಅಂದರೆ ಅಲ್ಲಿನೂ ಕೂಡ ಅನುಕೂಲ ಇದೆ. ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡೋರಿಗೆ ಅಲ್ಲಿ ಅಲ್ಲೂ ಕೂಡ ಎಲ್ಲ ವ್ಯವಸ್ಥೆ ಇದೆ. ಅಂದರೆ ಆಡಿಸ್ಕೊಳ್ಳೋದಕ್ಕೆ ಗ್ರೈಂಡರ್ ಎಲ್ಲ ಸಿಗುತ್ತೆ ಬಾಡಿಗೆಗೆ. ಸೊ ನಾವಿಲ್ಲಿ ಕಮ್ಮಿ ಕ್ವಾಂಟಿಟಿಲಿ ಮಾಡೋದ್ರಿಂದ ಮನೆಯಲ್ಲೇ ಖಾರ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತೇಳಿ ಇವಾಗ ಮಾಡ್ಕೊತಾ ಇದೀವಿ ಅಷ್ಟೇ. ಒಂಥರ ಮಿನಿ ಟ್ರಿಪ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತೇಳಿ. ಇನ್ನು ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲೂ ಕೂಡ ಹೋಗೋದಕ್ಕಾಗಲ್ಲ. ಹಾಗಾಗಿ ಲಾಸ್ಟು ಟ್ರಿಪ್ ಒಂದು ಸ್ಮಾಲ್ ಟ್ರಿಪ್ ಮಾಡಿಬಿಡೋಣ ಅಂತೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಜಾಸ್ತಿ ಜನ ಏನು ಹೋಗ್ತಾ ಇಲ್ಲ, ಅಂದರೆ ನಾವು ನಮ್ಮ ಅಕ್ಕವ್ರ ಮನೆ ಇಬ್ಬರೇ. ಅಂದರೆ ಅಲ್ಲಿ ಏನಾದರೂ ಹರಕೆ ಹೊತ್ತಿದ್ರೆ ಒಂದು ನಾಲ್ಕು ಜನಕ್ಕೆ ಊಟ ಹಾಕ್ಸ್ಬೋದು ಅಂತಂದರೆ ಅದನ್ನು ಕೂಡ ಹಾಕಿಸ್ಬೋದು. ತುಂಬಾ ಒಳ್ಳೆಯದಾಗುತ್ತೆ ಆ ದೇವಸ್ಥಾನಕ್ಕೆ ಹೋದರೆ. ನಾವು ಕೂಡ ಒಂದು ಸಲ ಅಲ್ಲಿ ದೇವಸ್ ಹರಕೆನ ಹೊತ್ಕೊಂಡಿದ್ವಿ. ಅಲ್ಲಿ ಕುರಿಮರಿ ಎಲ್ಲ ಕಟ್ ಮಾಡಿ ದೇವ್ರಿಗೆ ಹರಕೆನ ಸಲ್ಲಿಸ್ತಾರೆ. ಅಂದರೆ ಇನ್ಮೇಲೆ ಅಲ್ಲಿ ಪ್ರಾಣಿ ಬಲಿ ನಿಷೇಧಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಅಲ್ಲೆಲ್ಲ ಈಗ ಅವಕಾಶ ಇಲ್ಲ. ಸೊ ಹಾಗಾಗಿ ಅದಕ್ಕೆ ಬೇರೆ ಸಪ್ರೇಟ್ ಜಾಗ ಇದೆ, ಅಲ್ಲೋಗಿ ನಾವು ಹರಕೆನ ಸಲ್ಲಿಸ್ಬೋದು. ಇನ್ನು ನಾನು, ನನ್ನ ತಂಗಿ, ನನ್ನ ಅಕ್ಕ ಎಲ್ಲರೂ ಅಡುಗೆಗೆಲ್ಲ ರೀ preparation ಮಾಡ್ಕೊಳ್ತಾ ಇದ್ದೀವಿ. ನಾನು ಒಂದು ಕಡೆ ಬೆಳಗ್ಗೆ ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಅವರು ಅಲ್ಲಿ ಹೋಗಿ ಅಡುಗೆ ಮಾಡೋದಕ್ಕೆ ಅಂತೇಳಿ ಖಾರ ಎಲ್ಲ ಮಸಾಲೆ ಎಲ್ಲ ಆಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿವಾಗ ಇವತ್ತು ಸಾಂಬಾರ್ದು ಇಡ್ಲಿ ಮಾಡಿಬಿಡೋಣ ಅಂತೇಳಿ ಇವತ್ತು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಾಂಬಾರ ಇಡ್ಲಿ ಅಂದರೆ ತುಂಬ ಇಷ್ಟಪಡ್ತಾರೆ. ಅಂದರೆ ನಾರ್ಮಲ್ ಇಡ್ಲಿ ಮಾಡ್ತಾನೆ ಇರ್ತೀವಿ, ಡೈಲಿ ಇಡ್ಲಿ ನೋಡ್ತಾನೆ ಇರ್ತೀವಿ. ಹಾಗಾಗಿ ಇಡ್ಲಿ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಅಪರೂಪಕ್ಕೆ ಈ ರೀತಿ ಮಸಾಲೆ ಇಡ್ಲಿನ ಮಾಡಿಕೊಂಡು ತಿಂತೀವಿ. ಇನ್ನು ಅಪ್ಪನೂ ಬಂದಿದ್ರಲ್ವ, ನಮ್ಮ ಅಪ್ಪನಿಗೆ ತುಂಬ ಇಷ್ಟ ಮಸಾಲೆ ಇಡ್ಲಿ ಅಂತ ಹೇಳಿದ್ರೆ, ಅಂದರೆ ಸಾಂಬಾರ ಇಡ್ಲಿ ಅಂತ ಕರಿತೀವಿ ನಾವು. ಸೊ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ಇವತ್ತು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಿಂಪಲಾಗೂ ಆಗಿಬಿಡುತ್ತೆ. ಹಾಗೆ ಸಂಪಣನೂ ಕೂಡ ಇತ್ತು, ಅದನ್ನೇ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಮಾಡ್ಕೊಂಡ್ವಿ. ಹಾಗೆ ಈಗ ಅಕ್ಕನೂ ಕೂಡ ಇಲ್ಲಿ ಮಸಾಲೆನೆಲ್ಲ ಹುರಿದು ರೆಡಿ ಮಾಡ್ಕೊಂಡಿದ್ದಾಯಿತು. ನಮ್ಮ ಅಕ್ಕ ಚಿಕನ್ ಸಾಂಬಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರ ಕೈಯಿಂದಲೇ ನಾವು ಇವತ್ತು ಸಾಂಬಾರನ್ನ ಮಾಡಿಸ್ತಾ ಇದ್ದೀವಿ. ಅಂದರೆ ಅವ್ರ ಮಸಾಲೆ ಬೇರೆ ಥರ ಎಲ್ಲ ಫ್ರೈ ಮಾಡಿ ಮಾಡ್ತಾರೆ. ಸೊ ನೀವು ನೋಡಿರ್ಬೋದು, ಅಂದರೆ ನಾನು ಯಾವುದು ಎಕ್ಸ್ಪ್ಲೇನ್ ಮಾಡಿಲ್ಲ. ನೀವು ಸ್ಟಾರ್ಟಿಂಗ್ಗೆ ಮಸಾ ಏನೇನು ಮಸಾಲೆ ಹಾಕೊಂಡಿದ್ದಾರೆ ಅಂತೇಳಿ ನಾನು ಸ್ಟಾರ್ಟಿಂಗ್ಗೆ ವೀಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಚೆಕ್ ಮಾಡಿ, ಅದರಲ್ಲಿ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಮಾಡಿ ಮಾಡ್ತಾರೆ ಅವರು. ಇಲ್ಲಿ ನಾನು ಸಾಂಬಾರ ಇಡ್ಲಿಗೆ ಮಸಾಲೆನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ಎಲ್ಲ ನನ್ನ ತಂಗಿ, ನಮ್ಮ ಅಕ್ಕ ಇಬ್ಬರೂ ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದಾರೆ. ಒಂಥರ ಚೆನ್ನಾಗಿರುತ್ತೆ ಈ ರೀತಿ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋಕ್ಕೂ ಹೊರಗಡೆ ಮಾಡ್ಕೊಂಡು ತಿನ್ನೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಏನೋ ಒಂಥರ ಚೇಂಜಸ್ ಇರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಇನ್ನು ಸಾಂಬಾರ ಎಲ್ಲ ರೆಡಿ ಆಗಿತ್ತು. ಇದನ್ನು ಕೂಡ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇಡ್ಲಿನೂ ಕೂಡ ಬಿಟ್ಕೊಳ್ತಾ ಇದ್ದೀನಿ. ಸಾಂಬಾರ ಇಡ್ಲಿ ಯಾರಿಗೂ ಗೊತ್ತಿಲ್ಲ ಎಲ್ಲ, ಅದಕ್ಕೆ ನಾನು ರೆಸಿಪಿನೆಲ್ಲ ಶೇರ್ ಮಾಡಲಿಲ್ಲ. ಅಕಸ್ಮಾತ್ ನಿಮಗೆ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಯಾವ ರೀತಿ ನಮ್ಮನೇಲಿ ಯಾವ ರೀತಿ ಸಾಂಬಾರ ಇಡ್ಲಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಮಲ್ಲಿಗೆ ಹೂ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಇವಾಗ ಇಡ್ಲಿ ಪ್ಲೇಟೆಲ್ಲ ಎತ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಆಯಿಲ್ನ ಹಾಕೊತೀನಿ. ಅಂದರೆ ಇದನ್ನು ಬಟ್ಟೆನೂ ಹಾಕ್ತಾರೆ ಅಥವಾ ಕವರ್ ಹಾಕ್ತಾರೆ. ನಾನು ಯಾವುದೇ ರೀತಿ ಕವರು ಬಟ್ಟೆ ಯೂಸ್ ಮಾಡ್ತಾಯಿಲ್ಲ. ಸಿಂಪಲಾಗಿ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿ ನಾವು ಇಡ್ಲಿನ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಅಂಟ್ಕೊಬಿಡುತ್ತೆ ಅಂತ ಹೇಳ್ತಾರೆ, ಅಂಟ್ಕೊಳ್ಳುತ್ತೆ. ಅದು ಯಾಕೆ ಅಂತ ಹೇಳಿದ್ರೆ ನಾವು ಬಿಸಿಲೇ ಎತ್ತುತ್ತೀವಿ ಅಲ್ವಾ, ಸೊ ಹಾಗಾಗಿ ಎಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಎತ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ಇಡ್ಲಿ ತುಂಬಾ ಸಾಫ್ಟಾಗಿ ಸ್ಮೂತಾಗಿರುತ್ತೆ. ಇವಾಗ ಇಡ್ಲಿನೆಲ್ಲ ಬಿಟ್ಕೊಂಡಿದ್ದಾಯಿತು. ಇವಾಗ ಹವೆ ಮೇಲೆ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇವಾಗ ಎತ್ತುತ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಸ್ವಲ್ಪನೂ ಕೂಡ ಅದು ಇಡ್ಲಿ ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ, ಏಕೆಂದರೆ ಆಯಿಲ್ ಹಾಕಿರ್ತೀವಲ್ಲ, ಸೊ ಹಾಗಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟರೆ ಈ ಥರ ಬರುತ್ತೆ. ನಾವು ಅರ್ಜೆಂಟ್ ಅರ್ಜೆಂಟ್ಲಿ ಮಾಡ್ತೀವಿ ಅಂದರೆ ಅದಂತೂ ಬರೋದಿಲ್ಲ, ಒಂಥರ ಕೈಗೆಲ್ಲ ಅಂಟ್ಕೊಳ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿ ತಣ್ಣಗಾದ್ಮೇಲೆ ನೀವು ಇಡ್ಲಿ ಪ್ಲೇಟಿಂದ ಇಡ್ಲಿನ ಎತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಒಂದ್ಸಲ ಈ ಥರ ಟ್ರೈ ಮಾಡಿ. ಇವಾಗ ಇಡ್ಲಿನೂ ಕೂಡ ಆಗಿತ್ತು. ಹಾಗೆ ಸಿಂಪಲಾಗಿ ಚಟ್ನಿ ಮಾಡ್ಕೊಂಡಿದ್ವಿ, ಸಾಂಬಾರೇನು ಮಾಡಲಿಲ್ಲ. ಸೊ ಇವಾಗ ರೆಡಿ ಆಗಿತ್ತಲ್ವ, ಅಪ್ಪನಿಗೆ ಹಾಕೊಟ್ಟೆ, ಅಪ್ಪ ತಿಂತಾಯಿದ್ರು.
ಇನ್ನು ಎಲ್ಲ ಖಾರಗಳು ಕೂಡ ಅಕ್ಕ ತಂಗಿ ಇಬ್ಬರು ಕೂಡ ರೆಡಿ ಮಾಡ್ಕೊತಾ ಇದ್ರು. ಇದು ಚಿಕನ್ ಕಬಾಬ್ಗೆ ಅಂತೇಳಿ ಚಟ್ನಿನ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿತ್ತು ಇದು ಚಟ್ನಿ. ಈ ರೆಸಿಪಿ ಎಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದರಲ್ಲಿ ಚೆಕ್ ಮಾಡಿ, ನಾನು ಹಿಂದಿನ ವಿಡಿಯೋದಲ್ಲಿ ಸಿಗುತ್ತೆ.
ನಿ
ಇನ್ನು ಎಲ್ಲ ಥರ ಮಸಾಲೆಗಳನ್ನು ಕೂಡ ರುಬ್ಕೊಂಡು ಇವಾಗ ಎತ್ತಿಟ್ಕೊಂಡಿದ್ದೀವಿ. ಹೀಗೆ ನೋಡ್ತಾ ಇರ್ಬೋದು, ಚಿಕನ್ ಸಾಂಬಾರಿಗೆ, ಬಿರಿಯಾನಿಗೆ ಮತ್ತು ಕಬಾಬ್ಗೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಪ್ರತಿಯೊಂದು ಎತ್ಕೊಂಡು ಹೋಗಿ ಅಲ್ಲಿ ಅಡುಗೆ ಮಾಡೋದು ಅಂದರೆ ತುಂಬಾ ರಿಸ್ಕ್ ಇರುತ್ತೆ. ಆದರೂ ಇದರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಮನೆಯಲ್ಲಿ ಮಾಡ್ಕೊಂಡು ತಿನ್ನೋಕ್ಕೂ ಹೊರಗಡೆ ಹೋಗಿ ಮಾಡ್ಕೊಂಡು ತಿನ್ನೋಕ್ಕೂ ವ್ಯತ್ಯಾಸ ಇರುತ್ತೆ. ಮನೆಯಲ್ಲಿ ಎಲ್ಲ ಕೈಗೆ ಸಿಗ್ತಾ ಇರುತ್ತೆ, ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಅಂದರೆ ಬಟ್ ಇದು ಇದೊಂಥರ ರಿಸ್ಕೇ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲನೂ ಕೂಡ ಎತ್ತಿಟ್ಕೊಂಡು ಒಂದು ಮರಿದೇ ಇರಂಗೆ ಎತ್ಕೊಂಡು ಹೋಗಬೇಕು.
ಎ
ಆದ್ರೂ ನಾವು ಖುಷಿಯಿಂದ ಜಾಲಿಯಾಗಿ ಮಾಡೋಣ ಅಂತೇಳಿ ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಭಾವ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೂ ಕೂಡ ಹೋಗಿ ನಾನ್ ವೆಜ್ನ ತೊಗೊಂಡು ಬಂದರು. ಹಾಗೆ ಈಗೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡು ಇವಾಗ ಹೊರಡ್ಬೇಕಷ್ಟೇ. ಇನ್ನು ಹೋಮ್ ಥಿಯೇಟರ್ ಇತ್ತಲ್ವ, ಅದನ್ನು ಕೂಡ ಕಳೆದಿಡ್ತಾ ಇದ್ದಾರೆ. ಯಾಕೆ ಅಂದರೆ ಅಲ್ಲಿ ಸಾಮಾನೆಲ್ಲ ಇಡೋದಕ್ಕಾಗಲಿಲ್ಲ, ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಫಸ್ಟ್ ಇವಾಗ ಸ್ಟೌವು ಮತ್ತು ಕುಕ್ಕರು ಎಲ್ಲನೂ ಕೂಡ ಇಡಬೇಕಾಗಲ್ವ, ಎಲ್ಲ ದೊಡ್ಡ ದೊಡ್ಡ ಸಾಮಾನುಗಳೇ. ಸೊ ಹಾಗಾಗಿ ಇವಾಗ ಈ ಥರ ಕಳೆದಿಟ್ಟು ಇದಾದಮೇಲೆ ಪಾತ್ರೆಗಳೆಲ್ಲ ಎತ್ತಿಟ್ಕೊತಾ ಇದ್ದಾರೆ. ನಾವು ಫಸ್ಟೇ ಎಲ್ಲನೂ ಕೂಡ ಎತ್ತಿಟ್ಕೊಂಡಿದ್ವಿ. ಸೌಟು ಮತ್ತು ಪಾತ್ರೆಗಳು ಎಲ್ಲನೂ ತೊಗೊಂಡೋಗ್ಬೇಕು. ಒಂದಿಲ್ಲ ಅಂದರೂ ಕಷ್ಟ ಆಗುತ್ತೆ ಊಟ ಬಡಿಸೋದಕ್ಕೆಲ್ಲ.
ಹಾಗಾಗಿ
ಹಾಗಾಗಿ ಮಸಾಲೆನೇ ಒಂದು ಕಡೆ ಎಲ್ಲ ಇಟ್ಕೊಂಡು ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸ್ಮಾಲ್ ಟ್ರಿಪ್, ಆವಾಗವಾಗ ಹೊರಗಡೆ ಹೋಗ್ತಾ ಬರ್ತಾಯಿದ್ರೆ. ಇವಾಗ ಪೆಟ್ರೋಲ್ ಹಾಕ್ಸ್ಬೇಕಾಗಿತ್ತು, ಸೊ ಹಾಗಾಗಿ ಹಾಕ್ಸ್ಕೊತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಲ್ಲಿ ಹೋಗಿ ಯಾವ ರೀತಿ preparation ಮಾಡಿದ್ವಿ, ಅಡುಗೆನ ಯಾವ ರೀತಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ, ದೇವ್ರ ದರ್ಶನ ಹೇಗಾಯಿತು ಅಂತ ಎಲ್ಲ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ, ನೋಡೋಕ್ಕೂ ಕೂಡ ಬೋರ್ ಆಗುತ್ತೆ ಅಲ್ವಾ ಲಾಂಗ್ ವಿಡಿಯೋ ಆದರೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ವಿಡಿಯೋನ ಹಾಕ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ಹೋಗಿ ನಾವು ಯಾವ ರೀತಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಏನಮ್ಮ ತಿನ್ನಿ ಹಾ.
ಹಾ.
ನಾನು ತಿನ್ ತಿಂದೆ.
ಹೌದಾ?
ಆಡ್ದೆ.
ಅಲ್ಲಿ ಹೋಗಿ ಒಂದು ಅನಾಹುತನೂ ಕೂಡ ಆಯಿತು. ಅದೇನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ರೀತಿ ಆಗಬಾರ್ದಾಗಿತ್ತು, ನಿಜವಾಗ್ಲೂ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಅಪರೂಪಕ್ಕೆ ಹೋಗಿ ಹಿಂಗಾಯ್ತಲ್ಲ ಅಂತೇಳಿ ನಮಗೇನೆ ಬೇಜಾರಾಯಿತು. ಸೊ ಅದೇನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ರೀತಿ ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ನಮಗೂ ಕೂಡ ಖುಷಿ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.